ಸರ್ ನಮಸ್ತೆ, ಮೋಹನ್ ಅಂತ public impact ಇಂದ ಮಾತಾಡ್ತಾ ಇದ್ದೀವಿ.
ನಮಸ್ತೆ ಹೇಳಿ ಸರ್.
ಆ, DEVARAJEGOWDAರು, ಹಲೋ ನಮಸ್ತೆ, DEVARAJEGOWDAರು ಮಾತಾಡ್ತಿದ್ದೀರಲ್ವಾ?
ಹಲೋ ಸರ್, ನಾನು ನಮಸ್ತೆ ನಮಸ್ತೆ ಹೇಳಿ ಸರ್.
<laughs> ಆ, ನಮಸ್ತೆ ಸರ್, ಆರಾಮಿದ್ದೀರಾ?
ಹೌದು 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 ಸರ್, ಹೌದು ಸರ್. ಹೌದು, ಆರಾಮ ಆರಾಮಿದೆ ಹೇಳಿ ಸರ್.
ಒಂದೆರಡು ವಿಚಾರಗಳ ಬಗ್ಗೆ ಕುತೂಹಲ ಇತ್ತು ನಮ್ಗೆ.
ಸರ್
ಸಾಮಾನ್ಯ ಜನರಿಗೆ ಇದನ್ನ ಕ್ಲಿಯರ್ ಮಾಡಬೇಕು ಅಂತ ಹೇಳಿ ಕಾಲ್ ಮಾಡಿದ್ದೀವಿ.
ಖಂಡಿತ ಹೇಳಿ ಸರ್.
ಏನಿ ಪ್ರಾಸಿಕ್ಯೂಷನ್ ಸರ್?
ಸರ್, ಈಗ ಪ್ರಾಸಿಕ್ಯೂಷನ್ ಏನಂತ ಅಂದ್ರೆ ಒಬ್ಬ ಜನಪ್ರತಿನಿಧಿ ಅಂತ ಜನಗಳಿಂದ ಆಯ್ಕೆಯಾದಂಥ ವ್ಯಕ್ತಿಗಳನ್ನ ಅವ್ರ ಮೇಲೆ ಯಾವುದೇ ಒಂದು ಕ್ರಿಮಿನಲ್ ಕೇಸ್ಗಳನ್ನ ಹಾಕ್ಬೇಕು ಅಂತ ಅಂತ ಅಂದ್ರೆ ಕನ್ಸರ್ಟ್ ಅಥಾರಿಟಿ ಅಥಾರಿಟಿ ಅವ್ರಿಗೆ ಅಥಾರಿಟಿ ಯಾರು ಬರ್ತಾರೆ ಅಂತ ಅಂದ್ರೆ ಗವರ್ನರ್ ಬರ್ತಾರೆ.
ಹ್ಮ್ ಹ್ಮ್ ಹಾ
ಅವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಮಂತ್ರಿಗಳಾಗಿರ್ಲಿ ಮುಖ್ಯಮಂತ್ರಿ ಆಗಿರ್ಲಿ ಅವ್ರಿಗೆ ಗವರ್ನರ್ ಸುಪೀರಿಯರ್ ಬರ್ತಾರೆ ಅಲ್ಲಿ.
ಹಾ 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 ಅಂದ್ರೆ ಅವರ ಮೇಲಾಧಿಕಾರಿ ಮೇಲಾಧಿಕಾರಿ ಅನ್ನೋ ರೀತಿಯಲ್ಲಿ.
ಅವರು ಹಾ ಸರ್, ಮೇಲಧ ಮೇಲಧಿಕಾರಿ ಅನ್ನೋಕ್ಕಿಂತಲೂ ಯಜಮಾನ ಅಂತ ಅವರು.
ಹ್ಮ್ ಹ್ಮ್ ಯಜಮಾನ, ಎಕ್ಸಾಕ್ಟ್ಲಿ. ಓಕೆ, ಈ ರಾಜ್ಯದ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಬಿಟ್ರೆ ನೆಕ್ಸ್ಟ್ ಇರುವವರು ರಾಜ್ಯಪಾಲರು.
ಹಾ ಹೌದೌದು, ರಾಜ್ಯಪಾಲರು. ಅವರು ಅದು ಅವ್ರ ಅನುಮತಿ ಇಲ್ಲದೆ ಯಾವುದೇ ಕ್ರಿಮಿನಲ್ ಕೇಸ್ ಹಾಕಿದ್ರು ಕೂಡ ಅದು ಊರ್ಜಿತ ಆಗಲ್ಲ ಅದು.
ಎಸ್ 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 ಹಾ ಓಕೆ, ಯಾಕಂದ್ರೆ ಇವ್ರು ಜನಪ್ರತಿನಿಧಿ, ಹಾಗಾಗಿ.
ಹೌದೌದು ಹೌದೌದು.
ಹ್ಮ್ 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 ಹ್ಮ್
ಹಾಗಾಗಿ ಇವ್ರು ಏನು ಆರೋಪ ಮಾಡಿದ್ದಾರೆ ದಾಖಲೆ ಸಮೇತ ಕೊಟ್ಟು ಅವ್ರಿಗೆ ಅಲ್ಲಿ ಅವರು ಅದನ್ನ ಎಕ್ಸಾಮ್ ಮಾಡಿ ಪರಿಶೀಲನೆ ಮಾಡಿ ಅಲ್ಲಿ ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬಹುದು ಅಂತ ಅಂತೇಳಿ ಅವರ ಕಾನೂನು ಸಲಹೆಗಾರರ ಸಲಹೆಯನ್ನು ಪಡ್ಕೊಂಡ ನಂತರ ಅದನ್ನು ಪ್ರಾಸಿಕ್ಯೂಷನ್ಗೆ ಪ್ರಾವಿಷನ್ ಇದೆ ಸರ್.
ಹಾ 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 ಹ್ಮ್ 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 ಎಸ್ ಎಸ್ ಸರ್, ನಾನು ಈ ವಿಷಯದ ಬಗ್ಗೆ ಮುಂದುವರಿಯಕ್ಕಿಂತ ಮೊದಲು ಒಂದೇ ಒಂದು ವಿಷಯನ ನಾನು ಇಲ್ಲಿ ಕ್ಲಾರಿಟಿ ಮಾಡ್ತೀನಿ ಅಥವಾ ಇನ್ಫಾರ್ಮೇಶನ್ ತಗೊಳ್ತೀನಿ ನಿಮ್ಮಿಂದ.
ಅದೇ ಸರ್ ಸರ್
ಆ ಈ ರಾಜ್ಯದ ಯಾವುದೇ ಪ್ರಜೆ ಕೂಡ ಆತನಿಗೆ ಯಾವುದೇ ಜನಪ್ರತಿಯ ಮೇಲೆ ಅನುಮಾನ ಇದ್ದರೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳಿದ್ದರೆ ಅದನ್ನ ನೇರವಾಗಿ ರಾಜ್ಯಪಾಲರಿಗೆ ತಲುಪಿಸಿ ಅವರಿಂದ ಪ್ರಾಸಿಕ್ಯೂಷನ್ ತಗುವ ತಗೊಳ್ ತೆಗೆದುಕೊಳ್ಳುವಂತಹ ಅನುಮತಿ ಅಥವಾ ಅರ್ಹತೆ ಇರುತ್ತಾ ಸರ್?
ಖಂಡಿತ ಇರ್ತದೆ, ಇರ್ಲ ಇರಲೇಬೇಕದು.
Yes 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 okay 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 yeah okay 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 ಹಾಗಾಗಿ ಹಾಗಾಗಿ ಅದನ್ನ ಅದನ್ನ ಕೇಳಿದೆ, ಯಾಕಂದ್ರೆ ಯಾರು ತಗೋಬೇಕು ಅನ್ನೋದು ಒಂದಷ್ಟು ಜನಕ್ಕೆ ಗೊಂದಲ ಇರ್ಬೋದೇನೋ.
That is law. ಈ ಕಾನೂನು ಅಡಿಯಲ್ಲಿ ಅದು ಇರಲೇಬೇಕದು. ಹೌದು ಹೌದು ಸರ್, ಯಾರು ದೂರ ಸಲ್ಲಿಸ್ತಾನೆ ಪೂರ್ವಾನುಮತಿ ಇದು.
ಹಾ ಹಾ ಹಾ
ದೂರು ಸಲ್ಲಿಸೋಕೆ ಮುಂಚಿತವಾಗಿ ಅಲ್ಲಿ ಅವರು ರಾಜ್ಯಪಾಲರಿಂದ ಅನುಮತಿ ಪಡಿಬೇಕಾಗಿದ್ದು ಅವ್ರ ಜವಾಬ್ದಾರಿ, ಕರ್ತವ್ಯ ಅದು.
ಓಕೆ ಓಕೆ ಹಾ ಓಕೆ ಓಕೆ
ತದನಂತರ ಅವ್ರ ಮೇಲೆ ಅವರು ಕ್ರಿಮಿನಲ್ ಕೇಸನ್ನ ಫೈಲ್ ಮಾಡೋಕ್ಕೆ ಪ್ರಾವಿಷನ್ ಇದೆ ಅದರಲ್ಲಿ.
ಹಾ ಹಾ ಆಮೇಲೆ ಆಮೇಲೆ ಈ ಪ್ರಾಸಿಕ್ಯೂಷನ್ ತಗೊಂಡ ಮೇಲೆ ಆತನೇ ಆತನೇ ಹೋಗಿ ಯಾವ್ದಾದ್ರು ಕಡೆ ಅಥವಾ ಇಂಥ ಪ್ಲೇಸ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಮತ್ತೆ ಮಾಡ್ಬೇಕು ಅಂತ ಇರುತ್ತೋ, ಅಥವಾ ರಾಜ್ಯಪಾಲರೇ ಇಂಥವ್ರ ಮೂಲಕ ಅವರು ತನಿಖೆಗೆ ಒಳಗಾಗ್ಲಿ ಅಂತ ಆದೇಶವನ್ನ ಹೊರಡಿಸ್ತಾರ ಸರ್?
ಹೌದು ಸರ್. ಸರ್ ಇಲ್ಲ ಇಲ್ಲ, ಇಲ್ಲಿ ಯಾರು ದೂರುದಾರ ಇದ್ದಾನೆ ಆತ ತನ್ನ ಕನ್ಸರ್ಟ್ ಅಥಾರಿಟಿ ಅಂದ್ರೆ ಅವನಿಗೆ ಅವ್ರ ಜೂರಿಸ್ಡಿಕ್ಷನ್ ಎಲ್ಲಿ ಬರ್ತಾರೆ ನೋಡ್ಕೊಂಡಲ್ಲಿ ಆ ಆ ಜೂರಿಸ್ಡಿಕ್ಷನ್ ಅಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಮಾಡೋದ್ ಮಾಡೋದಕ್ಕೆ ಮುಂಚಿತವಾಗಿ ಇವರು ಪರ್ಮಿಷನ್ ತಗೊಂಡ ನಂತರ ಈ ಅನುಮತಿ ಪತ್ರದೊಂದಿಗೆ ಅಂದ್ರೆ ಏನು ರಾಜ್ಯ ರಾಜ್ಯಪಾಲರು ಕೊಟ್ಟಂತ ಏನು ಗ್ರಾಂಟ್ ಮಾಡಿರ್ತಾರಲ್ಲ ಅಲ್ಲಿ, ಸೊ ಆ ಅನು ಅನುಮತಿಯ ಪತ್ರದೊಂದಿಗೆ ಹೋಗಿ ಅಲ್ಲಿ ಅದು ಎಲ್ಲಿ ಯಾವ ಜುಡಿಸ್ಡಿಕ್ಷನ್ ಆಗಿದೆ ನೋಡ್ಕೊಂಡಲ್ಲಿ, ಯಾವ ಅಥಾರಿಟಿಯಲ್ಲಿ ಮಾಡ್ಬೇಕು ಅಂತ ಅಂತೇಳಿ, ಲೋಕಾಯುಕ್ತದಲ್ಲಿ ಮಾಡ್ಬೇಕು ಇಲ್ಲ ಬೇರೆ ಎಲ್ಲಿ ಮಾಡ್ಬೇಕು ಅಂತ ಅಂತೇಳಿ ಆ ಒಂದು ಪ್ರಿಮಿಸಸ್ ಒಳಗಡೆ ಹೋಗಿ ಅವರನ್ನ ಎಫ್ I R ಮಾಡಿಸಬಹುದು, ಕ್ರಿಮಿನಲ್ ಕೇಸನ್ನ ಫೈಲ್ ಮಾಡಬಹುದು.
ಯಾ ಸರ್. ಹಾ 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 ಹ್ಮ್ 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 ರಾಜ್ಯಪಾಲರ ಕೊಟ್ಟಂತ ಅನುಮತಿ. ಹ್ಮ್ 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 ಹ್ಮ್
ಹೌದು. ಈಗ ಮೂಡಾಗೆ ಸಂಬಂಧಪಟ್ಟಂತೆ ಮೊನ್ನೆ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ ಪ್ರಾವಿಷನ್ ತಗೊಂಡ್ರಿಂದ, ಪರ್ಮಿಷನ್ ತಗೊಂಡಿರೋದ್ರಿಂದ ಅಲ್ಲಿ ಅದು ಈಗ ಲೋಕಾಯುಕ್ತದಲ್ಲಿ ಎಫ್ I R ಮಾಡ್ತಾರೋ ಇಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆನೇ ಅದು ಮಾಡ್ತಾರೋ ಅಂತ ಅಂತೇಳಿ ಮುಂದಿನ ನಾಳಿನ ಒಂದು ಇದ್ರಲ್ಲಿ ಗೊತ್ತಾಗ್ತದೆ ಅದು.
ಹಾ ಹ್ಮ್ ಓಕೆ ಓಕೆ ಅಂದ್ರೆ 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 ಸರ್, ರಾಜ್ಯಪಾಲರು ಕೊಟ್ಟಿರುವಂತ ಪ್ರಾಸಿಕ್ಯೂಷನ್ ಈಗ ವೆರಿ ಕ್ಲಿಯರ್ ಹೇಳುತ್ತೆ, ನೀವು ತನಿಖೆಗೆ ಮುಂದುವರಿಯಬಹುದು ಅಥವಾ ನೀವೊಬ್ರು ಅರ್ಜಿದಾರರಾಗಿದ್ದು ನೀವು ನಿಮಗೆ ಇಷ್ಟ ನಿಮಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಹೋಗ್ಬಿಟ್ಟು ಇದನ್ನ ತನಿಖೆ, ಇಂಥ ಮುಖ್ಯಮಂತ್ರಿಗಳ ಮೇಲೂ ಕೂಡ ತನಿಖೆಗೆ ನೀವು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಬಹುದು ಅಂತ ಹೇಳಿ ಪ್ರಾಸಿಕ್ಯೂಷನ್ ಅನ್ನ ಕೊಡಲಾಗುತ್ತೆ, ಕೊಟ್ಟಿದ್ದಾರೆ ಈಗ.
ಹೌದು. ಮಾಡ್ಬಹುದು ಅಂತ. ಹೌದು, ಅವ್ರು ಕೊಟ್ಟಿದ್ದಾರೆ. ಆಮೇಲೆ ಇವರು ಅಲ್ಲಿ ಸ್ಪೆಸಿಫಿಕ್ ಆಗಿ ಕೇಳಿರ್ತಾರೆ ಅಲ್ಲಿ, ಅವ್ರು ಎಲ್ಲಿ ದೂರನ್ನು ಸಲ್ಲಿಸ್ತಾರೆ ಅಂತ ಹೇಳಿ, ಎಲ್ಲಿ ದೂರನ್ನು ದಾಖಲಿಸ್ತಾರೆ ಅಂತ ಹೇಳಿ ಅವ್ರು ಸ್ಪೆಸಿಫಿಕ್ ಆಗಿ ಕೊಟ್ಟಿರ್ತಾರೆ ಅಲ್ಲಿ.
ಹಾ ಹಾ ಹ್ಮ್ ಹ್ಮ್
ಸೊ ಹಾಗಾಗಿ ಅಲ್ಲಿ ಮಾಡ್ಬೋದು. ಯಾಕಂದ್ರೆ ಈ ಕಾರಣ ಏನು ಅಂತ ಅಂದ್ರೆ ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂತವ್ರು ರಾಜ್ಯದ ಒಬ್ಬ ಪರಮೋಚ್ಚ ನಾಯಕರಾಗಿರ್ತಾರೆ ಅಲ್ಲಿ.
ಹೌದು ಹೌದು
ಹಾಗಾಗಿ ಅವ್ರ ಅಂಡರ್ ಅಲ್ಲಿ ಹೋಮ್ ಡಿಪಾರ್ಟ್ಮೆಂಟ್, ಪೊಲೀಸ್ ಇಲಾಖೆ ಎಲ್ಲ ಬರ್ತದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸ್ಟೇಷನ್ ಅಲ್ಲಿ ಇವ್ರ ಮೇಲೆ ಕಾನೂನು ಅಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗ ಮುಂಚಿತವಾಗಿ ಅಲ್ಲಿ ಅವ್ರ ಮೇಲೆ ಇದ್ರಲ್ಲಿ ಮಾಡ್ಬೇಕು, ಅದು ಲೋಕಾಯುಕ್ತದಲ್ಲಿ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆ ಯಾವ ಒಂದು ಇಲಾಖೆಯಲ್ಲಿ ಮಾಡ್ಬೇಕು ಅಂತ ಅಂತೇಳಿ ಅದರಲ್ಲಿ ಸ್ಪೆಸಿಫಿಕ್ ಆಗಿ ಉಲ್ಲೇಖ ಉಲ್ಲೇಖ ಮಾಡಿರ್ತಾರೆ.
ಹಾ ಮಾಡಿರ್ತಾರೆ ಮಾಡಿರ್ತಾರೆ.
ಹೌದು, ಹೌದು, ಹೌದು.
ಓಕೆ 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 ಸರ್, ಹಾಗಾದ್ರೆ ಇದೊಂದು ವಿಶೇಷ ಪ್ರಕರಣ, ಇದುವರೆಗೂ ಈ ತರದ್ದು ಆಗಿಲ್ಲ. ಅಯ್ಯೋ, ಈ ಹಿಂದೆ ಯಡಿಯೂರಪ್ಪ ಅವ್ರದ್ದು ಆಗಿದ್ರು ಕೂಡ ಇದೇ ಬೇರೆ ತರದ್ದು, ಅದೇ ಬೇರೆ ತರದ್ದು ಅಂತ ನಾನ್ ಇಮ್ಯಾಜಿನ್ ಮಾಡ್ತೀನಿ, ನಾನ್ ನಾನ್ ಊಹೆ ಮಾಡ್ಕೊಳ್ತೀನಿ.
ಒಂದ್ ನೋಡಿ, ಒಂದ್ ವಿಚಾರ, ಬೇರೆ ಬೇರೆ ಸನ್ನಿವೇಶ ಘಟನೆಗಳಿರ್ಬೋದು ಅಲ್ಲಿ, ಆದ್ರೆ ಅಫೆನ್ಸ್ ಒಂದೇ ಬರ್ತದೆ ಅಲ್ಲಿ.
ಹಾ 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 ಓಕೆ Okay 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 okay
ಅಪರಾಧ ಒಂದೇ ಬರ್ತದೆ ಅಲ್ಲಿ. ಸೊ ಹಾಗಾಗಿ
ಹಾ ಸರ್ ಹಾ ಸರ್
ಈ ಒಂದು ಸುಳಿಯಲ್ಲಿ ಸಿಕ್ಕಿಕೊಂಡಾಗ ಸೊ ಅದನ್ನ ಪ್ರಾಸಿಕ್ಯೂಷನ್ ಪರ್ಮಿಷನ್ ಬಂದ ನಂತರ ಅಲ್ಲಿ ತನಿಖೆಗೆ ಇವರು ಮುಕ್ತವಾಗಿ ಅದು ಸಹಕಾರ ಮಾಡ್ಲೇಬೇಕಾಗ್ತದೆ.
ಹ್ಮ್ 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 ಓಕೆ ಓಕೆ
ಇದ್ರಲ್ಲಿ ಯಾವುದೇ ಒಂದು ತನಿಖೆ ಆಗ್ಬೇಕು ಅಂತ ಅಂದ್ರೆ ವಿತೌಟ್ ಎಫ್ I R ತನಿಖೆ ಮಾಡಕ್ ಆಗಲ್ಲ.
ಹ್ಮ್ ಓಕೆ
ಎಫ್ I R ಆಗ್ಲೇಬೇಕಲ್ಲಿ.
ಹೌದು.
ಒನ್ಸ್ ಒನ್ಸ್ ಟೈಮ್ ಒಂದು ಎಫ್ I R ಆಯ್ತು ಅಂತ ಅಂದ್ರೆ ಆ ವ್ಯಕ್ತಿ ಆ ತನಿಖೆ ಮಾಡುವಂತ ಸಂಸ್ಥೆಯ ಮೇಲ್ಪಟ್ಟದ ಅಧಿಕಾರದಲ್ಲಿದ್ದಾಗ ಅವರ ಅಧಿಕಾರದಿಂದ ನಿ- ನಿರ್ಗಮಿಸ್ಬೇಕು ಅವರಲ್ಲಿ.
ಹ್ಮ್. ಹ್ಮ್ ಕೆಳಗಿಳಿಬೇಕು, ನಿರ್ಗಮಿಸ್ಬೇಕು. ಹ್ಮ್ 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 ಹ್ಮ್
ಅದರಿಂದ ನನಗೆ ಒಂದು ಏನು ವಿಶ್ವಾಸ ಅಂತಂದ್ರೆ, ಕಾನೂನು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾನೂನು ತಜ್ಞರು ಮತ್ತೆ ಹಿರಿಯ ರಾಜಕಾರಣಿ, ಎರಡು ಸಲ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಹಲವಾರು ಬಾರಿ ಬಜೆಟ್ ಮಂಡನೆ ಮಾಡಿರುವಂತವ್ರು, ಅವರಿಗೆ ಎಲ್ಲಾ ಕಾನೂನು ಅರಿವು ಇರೋದ್ರಿಂದ
ಹ್ಮ್. ಹೌದು. ಹೌದು. ಹ್ಮ್. ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್.
ಅವರೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾರೆ ಅಂತ ನಮ್ಮ ನಂಬಿಕೆ ನಮಗೆ.
ಒಂದ್ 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 ವಿಷಯ ನಾನು ಇಲ್ಲಿ ಕ್ಲಾರಿಫೈ ಮಾಡ್ತೀನಿ ಸರ್.
ಸರ್.
ಈಗ ತನಿಖೆ ಮಾಡಬೇಕಾದ್ರೆ ನಾ ಯಾವುದೇ ಒಬ್ಬ ಎನ್ಕ್ವೈರಿಗೆ ನಾನು ಒಳಗಾಗಬೇಕು ಆದ್ರೆ ರಾಜೀನಾಮೆ ಕೊಡ್ಲೇಬೇಕು ಅನ್ನೋದೇನಾದ್ರೂ ಇದೆಯಾ ಸರ್ ನಮ್ಮ ಸಂವಿಧಾನದಲ್ಲಿ? ರಾಜೀನಾಮೆ ಕೊಟ್ರೆ ಮಾತ್ರ ಆತ ತನಿಖೆಗೆ ಒಳಗಾಗ್ಬೇಕು, ಆದ್ರೆ ರಾಜೀನಾಮೆ ಕೊಡ್ದೇನೆ ತನಿಖೆಗೆ ಒಳಗಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ತರ ಏನಾದ್ರೂ ಇದೆಯಾ ಸರ್?
ಸರ್, ಇದು ಟೂ ಟೈಪ್ಸ್ ಇಲ್ಲಿ ನೋಡಿ. ಈಗ ಅರವಿಂದ್ ಕೇಜ್ರಿವಾಲ್ ಅವರು ಅವರ ಪವರ್ನ ಯೂಸ್ ಮಾಡೋದಕ್ಕೆ ಅವ್ರು ಒಳಗಡೆ ಇದಾರೆ ಅಲ್ಲಿ.
ಹಾ ಹಾ ಹೌದು.
ಸೊ ಹಾಗಾಗಿ ಅವ್ರು ರಾಜೀನಾಮೆ ಕೊಡ್ಲಿಲ್ಲ ಅವರಲ್ಲಿ. ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ,
ಎಕ್ಸಾಕ್ಟ್ಲಿ. ಹ್ಮ್
ಪವರ್ಫುಲ್ ಪೋಸ್ಟ್ ಅಲ್ಲಿ ಇದ್ದಾಗ ಇವರಲ್ಲಿ ಇವ್ರ ಕೆಳ ಹಂತದ ಅಧಿಕಾರಿಗಳು ತನಿಖೆ ಮಾಡ್ತಿರ್ಬೇಕಾದ್ರೆ ಅವ್ರ ಮೇಲೆ ಒತ್ತಡ ಬರ್ಬೋದು, ಆ ತನಿಖೆ ದಿಕ್ಕು ತಪ್ಪಿಸ್ಬೋದು,
ಹ್ಮ್ ಹಾ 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 ಹ್ಮ್ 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 ಹ್ಮ್
ತನಿಖೆ ಸಹಜ ರೀತಿಯಲ್ಲಿ ಸಾಗಲ್ಲ.
ಓಕೆ.
ಆ ಕಾರಣದಿಂದ ಅವ್ರ ಅಧಿಕಾರದಿಂದ ಮುಕ್ತ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ರಾಜೀನಾಮೆ ಕೊಡಿ ಅಂತ ಕೇಳೋದು.
ಹ್ಮ್ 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 ಹ್ಮ್
ಇವ್ರು ಹಾಗೆ ಅಧಿಕಾರದಲ್ಲಿ ಇದ್ದಾಗ ಅಲ್ಲಿ ಯಾವುದೇ ಒಬ್ಬ ಅಧಿಕಾರಿ, ಮೇಲ್ಮಟ್ಟದ ಅಧಿಕಾರಿ ಅವ್ರನ್ನ ಬಂಧಿಸೋದಾಗ್ಲಿ, ಅವ್ರನ್ನ ವಿಚಾರಣೆ ಮಾಡೋದಾಗ್ಲಿ, ಆಮೇಲೆ ಅವ್ರನ್ಗೆ ಧೈರ್ಯವಾಗಿ ಎದುರು ಎದುರಿಸುವಂತ ಕೆಲಸಕ್ಕೆ ಕೈ ಹಾಕಲ್ಲ ಅಧಿಕಾರಿಗಳು.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಅವ್ರ ಮುಂದೆ ಹೇಗ್ ಮಾತಾಡಕ್ ಸಾಧ್ಯ ಅಧಿಕಾರದಲ್ಲಿದ್ದಾಗ ಅನ್ನೋದೊಂದು ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ ಅಂತ ಇವ್ರಿಗಾದ್ರೆ ಯಾಕಂದ್ರೆ ಹ್ಮ್.
ಹಾ, ಹೌದೌದು ಹೌದೌದು. ಆಮೇಲೆ ಒಂದು ಇನ್ನೊಂದು ಬಹಳ ಇಂಪಾರ್ಟೆಂಟು, ತನಿಖೆಯನ್ನ ಯಾವುದೇ ಸೀನಿಯರ್ I P S ಆಫೀಸ್ಗಳು ತನಿಖೆ ಮಾಡಲ್ಲ.
ಹಾ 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 ಸರ್. ಓಕೆ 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 ಹಾ
ಆ ತನಿಖೆ ಮಾಡೋದು ಯಾರು ಡಿ ವೈ ಎಸ್ ಪಿ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಈ ಗ್ರೇಡ್ನವರು ತನಿಖೆಯನ್ನ ಮಾಡ್ತಾರೆ ಅಲ್ಲಿ.
ಹ್ಮ್ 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 ಹೌದು,
ಸೊ ಈ ಗ್ರೇಡ್ ಅಲ್ಲಿ ಇದ್ದಾಗ ಅಲ್ಲಿ ಸೊ ಅವರು ಮುಖ್ಯಮಂತ್ರಿನ ಯಾವ ರೀತಿ ಅವ್ರ ತನಿಖೆ ಒಳ ಒಳಪಡಿಸ್ಬೋದು ಅವರು?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ಹೌದು
ಹಾಗಾಗಿ ಆ ಕಾರಣದಿಂದಲೇ ಅವ್ರು ರಾಜೀನಾಮೆ ಕೊಡಿ ಅಂತ ಕೇಳೋದು.
ಹೌದು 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 ಕರೆಕ್ಟ್ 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 ಸರ್. ಒಂದು ಒಂದು ವಿಷಯ, ಆಸ್ ಎ ಲಾಯರ್ ಆಗಿ ಇಷ್ಟೊಂದೆಲ್ಲ ವಿಷಯಗಳನ್ನ ಹೇಳಿದ್ರಿ, ನನ್ಗೆ ತುಂಬಾ ಧನ್ಯವಾದಗಳು.
ಸರ್
ಬಟ್ ಇದನ್ನ ಬಿಟ್ಟು ನೀವೊಬ್ರು ಆ ಒಂದು ಒಂದು ಪಕ್ಷದ ಪರವಾಗಿ ಮಾತಾಡೋದಾದ್ರೆ ಆ, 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 ಮಾತಾಡ್ಬೋದಾ ಸರ್?
ಸರ್
Can I speak?
ಖಂಡ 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 ಖಂಡಿತ ಖಂಡಿತ ಮಾತಾಡ್ತೀನಿ, ಹೇಳಿ ಹೇಳಿ
ಖಂಡಿತ. Okay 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 thank you thank you. ಹೀಗೇನಾದ್ರೂ ನೋಡುದಾದ್ರೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳ್ತೀರಾ ನೀವೀಗ?
ಸರ್. ಸರ್ ಖಂಡಿತ ಕೊಡ್ಲೇಬೇಕು. ನೋಡಿ, ನ್ಯಾಯ ಎಲ್ಲರಿಗೂ ಒಂದೇ.
Okay okay okay
ಅವತ್ತು ಅಂದಿನ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಅವರನ್ನ ಲೋಕಾಯುಕ್ತದಲ್ಲಿ ಕೇಸ್ ರಿಜಿಸ್ಟರ್ ಆದ ತಕ್ಷಣನೇ ರಾಜೀನಾಮೆ ಕೊಡಗಂಟ ಬಿಡ್ಲಿಲ್ಲ, ಪಟ್ಟಿ ಹಿಡ್ಕೊಳ್ಸ್ಕೊಂಡ್ರು.
ಹಾ ಹ್ಮ್ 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 ಹ್ಮ್
ಸೊ ಅವತ್ತು ಗವರ್ನರ್ ಕಚೇರಿಯನ್ನ
ಹ್ಮ್
ಬಿಜೆಪಿಯವರು ಆರೋಪ ಮಾಡ್ತದ್ದೇನು ಅಂದ್ರೆ, ಅವತ್ತಿನ ಟೈಮಲ್ಲಿ ಕಾಂಗ್ರೆಸ್ನವರು ದುರುಪಯೋಗ ಪಡ್ಕೊಂಡು ಯಡಿಯೂರಪ್ಪನ ಮೇಲೆ ಒಂದು ಆರೋಪವನ್ನು ಮಾಡಿ ಅವ್ರನ್ನ ಬಂಧಿಸುವಂತ ಕೆಲಸ ಮಾಡಿದ್ರೆ ಅಂತಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆಗ ನಾವೇನು ಮಾಡಿಲ್ಲ, ನಾವಲ್ಲಿ ಆ ಥರ ಯಾವುದೇ ಮಾಡಿಲ್ಲ, ನಾವಲ್ಲಿ ನಾವು ಅಧಿಕಾರ ದುರುಪಯೋಗ ಮಾಡಿಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಇವತ್ತು ಇವತ್ತಿನ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅಪೋಸಿಷನ್ ಲೀಡರ್ ಇದ್ದಾಗ ಅವ್ರು ಹೇಳಿದ್ರಲ್ಲಿ, ನಾವು ಅವ್ರ ಮಾತಿನಂತೆ ಬರೋಣ ಅಲ್ಲಿ.
ಹ್ಮ್ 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 ಓಕೆ ಓಕೆ ಓಕೆ
ನೀವು ಅವತ್ತಿನ ದಿವಸ ನೀವು ರಾಜ್ಯಪಾಲರ ಮೇಲೆ ಯಾವುದೇ ಒತ್ತಡ ಏರಿಲ್ಲ ಅಂದ್ಮೇಲೆ ನಾವು ಒತ್ತಡ ಏರ್ಲಿಕ್ಕೆ ಯಾಕೆ ಸಾಧ್ಯ?
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅವತ್ತು ಯಡಿಯೂರಪ್ಪ ಅವರು ಜೈಲಿಗೆ ಹೋದ್ರು ಅಂತ ಅಂದ್ಮೇಲೆ
ಹ್ಮ್
ಇವತ್ತು ಸಿದ್ದರಾಮಯ್ಯನವರು ಹೋಗ್ಲೇಬೇಕಲ್ವಾ?
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅವ್ರ ಮೇಲೆ ಆರೋಪ ಮಾಡಿದ ಅವರನ್ನ ಆರೋಪಿ ಸ್ಥಾನದಲ್ಲಿ ಕೂರಿಸಿ ಅವರನ್ನ ಬಂಧಿಸುವಂತ ಕೆಲಸ ಮಾಡಿದ್ಮೇಲೆ ನಿಮ್ಮಲ್ಲಿ ನಿಮ್ಮಲ್ಲಿ ಸಾಮಾಜಿಕ ನ್ಯಾಯ ಇದ್ರೆ ನೀವು ಸಮಗ್ರ ತನಿಖೆಗೆ ನೀವು ಸಹಕಾರ ಮಾಡಿ, ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಿ.
ಹ್ಮ್ ಹ್ಮ್ ಓಕೆ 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 ಓಕೆ
ನಿಮ್ಮಲ್ಲಿ ಒಂದು ನಂಬಿಕೆ ಇದ್ದಿದ್ರೆ, ಕಾನೂನು ಮೇಲೆ ನಂಬಿಕೆ ಇದ್ದಿದ್ರೆ ನೀವು ಖಂಡಿತ ನೀವಲ್ಲಿ ಈ ಕ್ಷಣದಲ್ಲಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಆದ ತಕ್ಷಣನೇ ನೀವಲ್ಲಿ ತಕ್ಷಣ ನೀವು ರಾಜೀನಾಮೆಯನ್ನು ಕೊಟ್ಟು ನೀವಲ್ಲಿ ನಾವು ಅದರಿಂದ ದೋಷದಿಂದ ಮುಕ್ತರಾಗಿ ಬಂದ ನಂತರ ಮತ್ತೆ ನಾನು ಪುನಃ ಅಧಿಕಾರಕ್ಕೆ ಬರ್ತೀನಿ ಅಂತ ಜನಗಳು ಬಂದು ಹೇಳಿದ್ರೆ ಬಹಳ ದೊಡ್ಡ ವ್ಯಕ್ತಿಯಾಗಿರಿ ನೀವು.
ಹ್ಮ್ ಹ್ಮ್ ಓಕೆ
ಆದ್ರೆ ಇಷ್ಟೊಂದು ಪ್ರತಿಭಟನೆ ಮಾಡಿಸುವಂತದ್ದು, ಹೈಡ್ರಾಮಾ ಮಾಡೋಂಥದ್ದು, ಇದೆಲ್ಲ ಏನಂತ ಅಂದ್ರೆ ಇದು ಒಂದ್ ರೀತಿ ಲಚ್ಚಗಟ್ಟ ರೀತಿಯಲ್ಲಿ ಮಾಡೋಂತ ಕೆಲಸಗಳವು.
ಹ್ಮ್ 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 ಹ್ಮ್
ಆ ಕೆಲಸ ಮಾಡಬಾರ್ದು ಯಾವುದೇ ರಾಜಕಾರಣಿ ಆಗಿರ್ಲಿ.
ಓಕೆ
ನಾನು ಪಕ್ಷಾತೀತವಾಗಿ ಮಾತನಾಡ್ತೀನಿ. ನಾನಲ್ಲಿ ಆ, ರಾಜಕೀಯವನ್ನು ಹೊರತುಪಡಿಸಿ ಮಾತಾಡ್ಬೇಕು ಅಂತ ಅಂದ್ರೆ ತನಿಖೆ ನಡೀತಾ ಇದ್ದಾಗ ಅಲ್ಲಿ ತನಿಖೆಗೆ ಪ್ರಾಮಾಣಿಕ ಸಹಕಾರ ಮಾಡ್ಬೇಕಾದದ್ದು ಅವ್ರ ಕರ್ತವ್ಯ, ಅವ್ರ ಧರ್ಮ.
ಹಾ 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 ಹ್ಮ್ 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 ಹ್ಮ್
ಆದ್ರೆ ತನಿಖೆಯ ಸಂದರ್ಭದಲ್ಲಿ ಈ ತರ ಉಡಾಪೆ ಮಾಡ್ಕೊಂಡು ಹೋಗುವಂತದ್ದು ಬಹಳ ತಪ್ಪು ಅದು.
ಓಕೆ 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 ಇಲ್ಲ, ನಾನು ಇದನ್ನ ಮಾತಾಡ್ತಾ ಮಾತಾಡ್ತಾ ನಾನು ಹೀಗೆ ಇನ್ನೊಬ್ರು ಕೂಡ ಮಾತಾಡ್ತಾ ಇದ್ದೆ. ನಾನು ನಿಮಗೆ ಗೊತ್ತಿರ್ಬೋದು, ಅವರು ಕೂಡ ವಕೀಲರು, ಮಲ್ನಾಡ್ ಭಾಗದಲ್ಲಿ ಸ್ವಲ್ಪ ಚೆನ್ನಾಗಿದ್ದಾರೆ ಅವರು, ಸುಧೀರ್ Kumar Murolli ಅಂತ ಹೇಳಿ.
Okay. ಓಕೆ
ಅವರು ಅವ್ರ ಅವರೊಂದು ವಿಷಯವನ್ನ ಹೇಳುದ್ರು, ಅದನ್ನ ನಾನು ಸುಮ್ನೆ ಪ್ರಸ್ತಾಪಿಸ್ತೀನಿ, ನೀವು ಯಾವ ಆಂಗಲ್ ಅಲ್ಲಿ ನೋಡ್ತೀರಾ ನೋಡಿ ಅದನ್ನ.
ಹೇಳಿ ಹೇಳಿ ಸರ್, ಹೇಳಿ ಸರ್.
ಆ ನೋಡಿ, ಸಿದ್ದರಾಮಯ್ಯ ಅವರಿಗೆ ಏನ್ ಸೈಟ್ ಅಲಾಟ್ಮೆಂಟ್ ಆಗಿದೆ ಪಾರ್ವತಿ ಸಿದ್ದರಾಮಯ್ಯ ಅವರಿಗೆ, ಅದು ಈಗಿಂದ ಆಗಿದ್ದಲ್ಲ. ಆಗಿದ್ದಂತ ಸರ್ಕಾರ, ಆಗಿದ್ದಂತ ಸಚಿವರು, ಆಗಿದ್ದಂತ ಕಂದಾಯ ಮಿನಿಸ್ಟ್ರು ಯಾರಿರ್ತಾರೋ ಅವರೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿರ್ತಾರೆ. ಯಾಕಂದ್ರೆ ಅವರ ಕಣ್ಣಿಗೆ ಗೊತ್ತಿಲ್ಲದಾಗೆ ಅಥವಾ ಅವ್ರಿಗೆ ಅರಿವಿಗೆ ಬಾರದೆ ಹಾಗೆ ಮೂಡ ಮೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇನ್ ಕೇಸ್ ಆಫ್ ತನಿಖೆ ಮಾಡ್ಲೇಬೇಕು ಅನ್ನೋದಾದ್ರೆ ರಾಜ್ಯಪಾಲರು ಈ ಈ ಪ್ರಕರಣಕ್ಕೆ ಸಂಬಂಧಿಸಿ ಯಾರ್ಯಾರೆಲ್ಲ ಇದ್ರು, ಆಗ ಯಾರ್ಯಾರಿದ್ರು ಎಲ್ಲರನ್ನ ತನಿಖೆ ಮಾಡ್ಲಿ ಅಂತ ಕೊಡ್ಬೋದಿತ್ತು.
ಹ್ಮ್ ಹ್ಮ್ ಹಾ.
ಕೇವಲ ಸಿದ್ದರಾಮಯ್ಯನ್ನ ಮಾತ್ರ ತನಿಖೆ ಮಾಡ್ಲಿ ಅಂತ ಪ್ರಾಸಿಕ್ಯೂಷನ್ ಮಾಡಿದಾರಲ್ಲ, ಎಷ್ಟು ಮಟ್ಟಿಗೆ ಸರಿ?
ಎಸ್ ನೋಡಿ, ಅವ್ರು ಕರೆಕ್ಟ್ ಪಾಯಿಂಟ್ ಕೇಳಿದಾರಲ್ಲಿ.
ಓಕೆ
ಸರ್, ಪ್ರಾಸಿಕ್ಯೂಷನ್ ಪರ್ಮಿಷನ್ ಬೇಕಾದ್ರೆ ಓನ್ಲಿ ಸಿದ್ದರಾಮಯ್ಯ ಅವರಿಗೆ.
ಓಕೆ ಓಕೆ ಓಕೆ
ಬೇರೆ ಅಧಿಕಾರಿಗಳನ್ನ ತನಿಖೆ ಒಳಪಡಿಸಕ್ಕೆ ಯಾವುದೇ ಅನುಮತಿ ಬೇಕಾಗಿಲ್ಲ.
ಹಾ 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 ಹಾ
ಸೊ ಹಾಗಾಗಿ ಅವರ ರಾಜ್ಯ ಅವ್ರ ಕಾರ್ಯವ್ಯಾಪ್ತಿ ಏನಿದೆ, ಇವ್ರದ್ದು ಗವರ್ನರ್ ಕಾರ್ಯವ್ಯಾಪ್ತಿ ಏನಿದೆ, ಅಷ್ಟಕ್ಕೆ ಮಾತ್ರ ಅವ್ರು ಸೀಮಿತವಾಗಿ ಅವರು ಪರ್ಮಿಷನ್ ಕೊಡಬಹುದಲ್ಲಿ.
ಹಾ ಹಾ ಎಸ್ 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 ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ಅವರ
ಇಲ್ಲ, ವೆರಿ ವೆರಿ ಕ್ಲಿಯರ್ ಆಗಿ ನೀವು ಹೇಳ್ಬಿಟ್ರಿ.
Yes,
ಮುಖ್ಯಮಂತ್ರಿಗಳು ಅಧಿಕಾರದಲ್ಲಿದ್ದಾರೆ, ಸೊ ಅವ್ರನ್ನ ಬಂದ್ಸಕ್ಕೆ ಅಥವಾ ಅವ್ರನ್ನ ಎನ್ಕ್ವೈರಿ ಮಾಡಕ್ಕೆ ಅಷ್ಟೇ ಬೇಕಾಗಿದ್ದು ಪ್ರಾಸಿಕ್ಯೂಷನ್. ಬೇರೆ ಉಳಿದವ್ರ ಬಗ್ಗೆ ಪ್ರಕರಣನ ತನಿಖೆ ಮಾಡಕ್ ಅವ್ರದ್ದು ಯಾವ್ದು ಅವಶ್ಯಕತೆನೇ ಇಲ್ಲ.
ಹೌದು. ಅವಶ್ಯಕತೆ ಇಲ್ಲ, ಅವಶ್ಯಕತೆ
ಕೇಸಲ್ಲಿ ಇನ್ವಾಲ್ವ್ ಇದ್ರೆ ಇಮಿಡಿಯೇಟ್ಲಿ ಹೋಗಿ ತನಿಖೆ ಮಾಡಬಹುದು ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು
ಎಲ್ಲಾದ್ರೂ ಅನ್ಸಿದ್ಯಾ ಸರ್, ತಿರ್ಗಾ ಎಲ್ಲಾದ್ರೂ ಇವ್ರ ಬುಡಕ್ಕೆ ಏನಾದ್ರೂ ಬರಬಹುದಾ, ಆಗಿದ್ದವರ ಬುಡಕ್ಕೆ ಏನಾದ್ರೂ ಬರ್ಬಹುದಾ ಈ ಪ್ರಕರಣ ಅನ್ನೋದೇನಾದ್ರು?
ಖಂಡಿತ ಸರ್. ನೋಡಿ, ತನಿಖೆ ಅಂತ ಅಂದ್ರೆ ಒಬ್ಬ ವ್ಯಕ್ತಿಯ ಮೇಲೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ.
Hundred percent yes sir.
ಅನ್- ಆ- ಆ ಸಂದರ್ಭದಲ್ಲಿದ್ದಂತ ಅಧಿಕಾರಿಗಳು ಯಾರಿದ್ರು, ಆ ಸಂದರ್ಭದಿದ್ದಂತ ರೆವಿನ್ಯೂ ಲ್ಯಾಂಡ್ ಗ್ರಾಂಟ್ ಯಾರು ಮಾಡಿದ್ರು, ಕನ್ಸಲ್ಟ್ ಮಂತ್ರಿಗಳು ಯಾರು ಇರ್ತಾರೆ, ಮತ್ತೆ ಅದ್ರ ಕನ್ಸಲ್ಟ್ ಕಮಿಷನರ್ ಯಾರು ಇರ್ತಾರೆ, ಆ ಟೈಮ್ ಇದ್ದಂತ ಕಮಿಷನರ್ ಯಾರು ಇರ್ತಾರೆ ಅಲ್ಲಿ, ಅದಕ್ಕೆ ಬೇಕಾದಂತ ರಿಲೆವೆಂಟ್ ಯಾರ್ಯಾರು ಸಪೋರ್ಟರ್ಸ್ ಇರ್ತಾರೆ ಅಲ್ಲಿ, ಎಲ್ಲರೂ ಸಮಗ್ರ ತನಿಖೆ ಆಗ್ಲೇಬೇಕು.
ಹಾ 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 ಹ್ಮ್ ಹ್ಮ್
ಅದು ತನಿಖೆ ಆಗ್ತದೆ ಸರ್ ಅದು.
ಹ್ಮ್ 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 ಹ್ಮ್.
Thank you, thank you sir. ಬಹಳ ಮುಖ್ಯವಾಗಿ ಬಹಳಷ್ಟು ವಿಚಾರಗಳನ್ನ ಪಬ್ಲಿಕ್ ಟಿವಿ ಮೂಲ public impact ಮೂಲಕ ಒಂದಷ್ಟು ಜನರಿಗೆ ಅಥವಾ ನಮ್ಮ ನೋಡುಗರಿಗೆ ಅಥವಾ ನಿಮ್ಮ ಫಾಲೋವರ್ಸ್ ಗಳಿಗೆ ತಿಳಿಸಿದಿರಾ. ಆ ರಿಯಲ್ ಏನಿದೆ, ಏನ್ ಅಟ್ ಪ್ರೆಸೆಂಟ್ ಇದೆ, ಏನ್ ಏನಿದೆ ಅನ್ನೋ ಈ ಪ್ರಕರಣ ಏನು ಅನ್ನೋದ್ರ ಬಗ್ಗೆ ನೀವು ಬಹಳಷ್ಟು ವಿಶ್ಲೇಷಣೆಗಳನ್ನ ಮಾಡಿದ್ದೀರಾ. ತುಂಬಾ thank you. ನಿಮ್ ಸಮಯವನ್ನ ನಮಗೆ ಕೊಟ್ಟಿದ್ದಕ್ಕೆ ನಮ್ಮ public impact ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ನಿಮಗೆ.
Thank thank you so much sir.
Thank you sir, ನಮಸ್ತೆ.